ನಮಸ್ಕಾರ ಸ್ನೇಹಿತರೆ, Gayatri Hobbies ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ನಾವಿವಾಗ ಒಸಾಕ ಕ್ಯಾಸಲ್ ಪಾರ್ಕಿಗೆ ಹೊರಟಿದ್ದೀವಿ. ಇವತ್ತಿನ ವ್ಲಾಗ್ ನೋಡೋದಕ್ಕಿಂತ ಮುಂಚೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ಲೈಕಾನನ್ನು ಪ್ರೆಸ್ ಮಾಡಿ. ನಾನು ಮುಂದೆ ಹಾಕುವಂಥ ಎಲ್ಲ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಸಿಗತ್ತೆ. ಫ್ರೂಟ್ಸ್ ಹೆಂಗಿಟ್ಟಿದ್ದಾಳೆ ನೋಡಿ, ಇದೆಲ್ಲ ನ್ಯಾಚುರಲ್ ಫ್ರೂಟ್ಸ್ ಥರನೇ ಕಾಣಿಸ್ತಾ ಇದೆ, ಆದರೆ ನ್ಯಾಚುರಲ್ ಅಲ್ಲ. ದಾಸವಾಳ ಹೂವು ಕೂಡ ಅಷ್ಟೇ ನ್ಯಾಚುರಲ್ ಥರ ಇದೆ. ಹಾಂ, ದಾಸವಾಳ ಹೂವೆಲ್ಲ ನೋಡ್ರಿ, ನ್ಯಾಚುರಲ್ ಥರ ಕಾಣಿಸ್ತದೆ. ಅವು ಬೇರೆ ಹೋಗೋದು, ಇದೇ ಬೇರೆ.
ಈ ಕೋಕೋ ಕೋಲಾ ಇತ್ತು, ಝೀರೋ ಡಯಟ್ ಇರಕ್ಕಾಯ್ತು.
ಒಸಾಕ ಕ್ಯಾಸಲ್ ಪಾರ್ಕ್ ನೋಡ್ಕೊಂಡು ಬರೋಣ ಬನ್ನಿ. ಟ್ಯಾಕ್ಸಿಯಲ್ಲಿ ಹೋಗ್ತಿರೋದು.
ಇಬ್ಬರು ಆಟದಲ್ಲಿದ್ದು
ಸುಮಾರು ಗೇಮ್ಸ್ ಎಲ್ಲ ಅಷ್ಟಿದ್ದ.
ಫುಲ್ ಗೇಮ್ಸ್ ಜಾಗ.
ಕ್ರೂಸ್ ಇದ್ದದಿಲ್ಲ ಏನಲ್ದ?
ಹ್ಮ್
ಎಂತ ಕಾಲ್ ಮೇಲೆ ಎತ್ಕೊಂಡಿದ್ದು. ನಾವಿವಾಗ
ಒಸಾಕ ಕ್ಯಾಸಲ್ ಅಂಡ್ ಪಾರ್ಕಿಗೆ ಬಂದಿದ್ವಿ.
ಅಲ್ಲೋಡ ಹರ್ಷಿ, ಹೆಲಿಕಾಪ್ಟರ್ ಹೋಗ್ತಾ ಇದ್ದು.
ಹೆಲಿಕಾಪ್ಟರ್.
ಇಲ್ಲಿ ಫ್ಲೈಟ್, ಹೆಲಿಕಾಪ್ಟರ್ ಎಲ್ಲ ಕೆಳ ಕೆಳಗೆ ಹೋಗ್ತಾ ಇತ್ತು.
ಆ ಕಡೆ ಸೈಡ್ ಎಲ್ಲ ಫುಲ್.
ಹೌದು, ಸುತ್ತಲೂ ಲೇಕು, ಆ ಕಡೆನೂ ಲೇಕು ನೋಡು, ಸುತ್ತಲೂ ಲೇಕ್ ಇದ್ದು. ಡೋರ್ ನೋಡಿ ಯಾವ ತರ ಇದೆ ಅಂತ. ಇಲ್ಲಿ ಡೋರೇ ತುಂಬಾ ದೊಡ್ಡದಾಗಿದೆ. ಖುಷಿ ಎಲ್ಲ ಆನ್ಲೈನ್ ಸರ್ಚ್ ಮಾಡೋದು.
ಕಮಾನ್ ಎದುರ ಈ ಡೋರ್ ನೋಡು, ಸಿನಿಮಾದಲ್ಲೆಲ್ಲ ತೋರಿಸ್ತಲ್ಲ ಹಿಂಗ್ ಬಾಗ್ಲೆಲ್ಲ ಹಾಕೋದು.
ಮೇಲ್ ನೋಡು ಎಷ್ಟು ದೊಡ್ಡ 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 ಕಂಬ ಇದ್ದೋಳಿ, ದಪ್ಪ ದಪ್ಪ ದಪ್ಪದಾಕಿದ್ದ.
ಡೋರ್ ಎಷ್ಟು ತಿಕ್ಕಿದ್ದು ನೋಡು, ಎಳೆಯಲೇಬೇಕು.
ಹೌದು, ಇಲ್ಲಿ ಕಟ್ಟಿಗೆ ಬೇಕಾದಷ್ಟು ಇದು ಕಾಣ್ತು, ಮರಗಳು ಭರ್ಜರಿ ಮಾಡಿದ್ದ. ಸಿಂಗಾಪುರದಲ್ಲಿ ಹತ್ತದ ಎಂತದ್ದು ಮರ್ತಿದೆ. ಈ ಬಿಲ್ಡಿಂಗ್ ಹಂಚಂಗ್ ಕಾಣಿಸ್ತಿದ್ದು, ಹಂಚಲ್ಲ ಅದು.
ಹಂಚು ಒಂಥರ ನೋಡಿ, ಎಲ್ಲ ರಾಜರಿದ್ದಲ್ಲ ಒಂಥರ ಹಿಂಗ್ ಹೋಗ್ತದೆ ಹೇಳ.
ಯಾವುದು ಹಂಚಲ್ಲ, ಎಲ್ಲ ಮರನೇ. ಇದು ನೋಡಿ, ಇಲ್ಲೆಲ್ಲ ತಿರುಗ್ಸೋ ಗಾಡಿನ ಹಾಕಿದ್ದು.
ಹ್ಮ್
ತ್ರೀ ಹಂಡ್ರೆಡ್ ಎನ್ ಇದಕ್ಕೆ, ಇಲ್ಲಿ ರೌಂಡ್ ಹೊಡಿಸೋದಕ್ಕೆ. ಮುಂದ್ಗಡೆ ಬೋರ್ಡ್ ಹಾಕಿದ್ದು.
Three hundred yen.
ಹಾ, ಓ, ಇಲ್ಲೆಲ್ಲ ಕಡೆ ಬ್ಯಾಂಬೋದಲ್ಲೇ ನೀರು ಬಪ್ಪುದು, ಕಾಡಿಂದ ಬಪ್ಪುದ ಹೆಚ್ಚಿಗೆ ಮೇಲೆ.
ಅಲ್ಲಿ ಕೈ ತೊಳ್ಕೊಂಬರೋ ಗೊತ್ತಿಲ್ಲ ನಂಗೆ, ಸುಮ್ಮನೆ ಹಾಕದೆ ಎಲ್ಲರೂ ಅದೇ ಮಾಡ್ತಿದ್ರು. ಕೈ ತೊಳ್ಕೊಂಬದೆ ಆಗಿರ್ತದೆ.
ನೀ ಮಾಡ್ ನೀ ಮಾಡೋದ್ ನೋಡ್ ಪಾಪ, ಎಲ್ಲರೂ ನೀವು ಓಡಾಡಕದು, ನಾವು ಎಲ್ಲ ಟೂರಿಸ್ಟ್ಗಳೇ.
ಇಲ್ಲ, ಕೈ ತೊಳ್ಕೊಂಬದೆ ಅಲ್ಲ, ಕೈ ತೊಳ್ಕೊಂಬದೆಯ ನಂಗೆ ಗೊತ್ತಿಲ್ಲಾಗಿದ್ರು ಕರೆಕ್ಟಾಗಿ ಮಾಡಿದ್ದೆ. ಆದ್ರೆ ಪಾಪ ಅಷ್ಟು ಕರೆಕ್ಟಾಗಿ ನಂಬ್ಕೊ ಹೋದೆ. ಅವಾಗ ಹೇಳಕ್ಕೆ ಇಂಡಿಯಾ.
ಟೆಡ್ಡಿ ಬೇರ್ ಇದ್ದಂಗಿದ್ದು ಇದು. ಎಂತ ಬಿಲ್ಡಿಂಗ್ ಅನ
ಅದೇ ನೋಡಿ ದೇವಸ್ಥಾನ ಅಂತ ಅಷ್ಟೇ.
ಇದೆಲ್ಲ ಸುಮ್ಮನೆ ಊಟ ತಿಂಡಿ ಎಲ್ಲ ಮಾಡೋದು.
ಇವತ್ತು ಇಲ್ಲಿ ಒಂಥರ ಗ್ರೀನ್ ವೈಟ್.
ರೆಸ್ಟೋರೆಂಟ್, ಶಾಪ್ ಮತ್ತೆ
ಹಾ,
ಶಾಪ್ ಮತ್ತೆ ರೆಸ್ಟೋರೆಂಟ್.
ಮ್ಯೂಸಿಯಂ ಎಲ್ಲ ಇದ್ದಲ್ಲ ಅಲ್ಲಿ, ರೆಸ್ಟೋರೆಂಟು, ಕೆಫೆ, ಶಾಪ್ಸ್.
ಅಲ್ಲ, ಇದೊಂದು ನೋಡಿದ್ರೆ ಆಯ್ತು, ಮುಗೀತು
ಇಲ್ಲ, ಅದು ನೋಡ್ಕೊಂಡು ಇದು ಒಂದ್ಸತಿ ಮ್ಯೂಸಿಯಂ ಇದ್ರೆ ಚೆಕ್ ಮಾಡ್ಕೊಳ್ಳಿ.
ಅಷ್ಟೇ, ಮತ್ತೆಂತ ಇಲ್ಲ.
ಇಲ್ಲಿ ಗ್ರೀನರಿ ಮತ್ತೆ ರಾಶಿ ಚಲೋ ಇಟ್ಕೊಂಡ ಎಲ್ಲ ಬದಿಗೂ. ಈ ಮರದ ಮಧ್ಯೆ ಆ ಬಿಲ್ಡಿಂಗೇ ಕಾಣಿಸ್ತಿಲ್ಲ, ಅಷ್ಟು ಹೈಟ್ ಇದ್ದಿಲ್ಲ.
ನೋಡಿ ಹೆಂಗಿದ್ರೆ
Castle opening hours morning nine to evening five o'clock ತನಕ ಇರುತ್ತೆ. ಈ ಟೈಮಿಂಗ್ ಬಂದು ಒಸಾಕಾ ಕ್ಯಾಸಲ್ ತೆನ್ಶುಕಾಕು ಮ್ಯೂಸಿಯಮ್ದು. ಬೇರೆ ಒಸಾಕಾ ಕ್ಯಾಸಲ್ ಗ್ರೌಂಡ್ಸ್ ಏನಿದೆ ಸುತ್ತಮುತ್ತ ಅದೆಲ್ಲ ಟ್ವೆಂಟಿ ಫೋರ್ ಅವರ್ಸ್ ಓಪನ್ ಇರುತ್ತೆ, ಯಾವಾಗ ಬೇಕಾದರೂ ಓಡಾಡ್ಬೋದು. ಬಟ್ ಈ ಮ್ಯೂಸಿಯಮ್ ಎಲ್ಲ ಒಂದಿಷ್ಟು ಟೈಮ್ ಕೊಟ್ಟಿರ್ತಾರೆ, ಅದಷ್ಟು ಟೈಮಲ್ಲಿ ಅಷ್ಟೇ ಓಪನ್ ಇರುತ್ತೆ, ಆಮೇಲೆ ಓಪನ್ ಇರಲ್ಲ.
ಎಲ್ಲೂ ಅಲ್ಲೂ ಮ್ಯೂಸಿಯಂ ನೋಡಲ್ಲ ಇದಿಲ್ಲ, ಎಲ್ಲ ಇಲ್ಲಾರು ನೋಡ್ಬೇಡಿ.
ನಾನ್ತ ಮ್ಯೂಸಿಯಂ ನೋಡಿ ಇಲ್ಲಿದ್ ಒಂದರ ಒಕ್ಕಳು ಹೆಂಗೆ ಹೆಂಗೆ ಎಂತೆಂತ ಯೂಸ್ ಮಾಡಿ ನೋಡ್ಬೇಕು. ಇಲ್ಲ
ನೀರ್ ಬೀಳುವಲ್ಲೆಲ್ಲ ಕಾಯಿನ್ ಹಾಕಿ ಕೊಡ್ತು, ಅದಕ್ಕೆ ಇರ್ತು ಅಲ್ಲ.
ಸೊ ನಿಂಗೆ ಅಮ್ಮಂಗಿಬ್ರಿಗೆ.
ಅಡಲ್ಟ್ಸಿಗೆ ತೌಸಂಡ್ ಟೂ ಹಂಡ್ರೆಡ್ ಎನ್. ಸುಮಾರು ಮೆಟ್ಲ ತಗೋಬೇಕು.
ಇದು ಸನದ ಟ್ರೂಪು, ಇದು ಯುಕಿಮುರಾ ಸನದ. ಆ ಕಡೆ ಸೈಡ್ ಇಬ್ಬರದು ಮತ್ಸುದೈರಾಸ್. This is ಮತ್ಸುದೈರಾಸ್. ಇಲ್ಲಿ ಪ್ರೊಜೆಕ್ಷನ್ಸನ್ನು ಇಟ್ಟಿದ್ದಾರೆ. ನಾವು ಮೇಲ್ಗಡೆ ಓದ್ಕೊಂಡು ಕೆಳಗಡೆ ಪ್ರೊಜೆಕ್ಷನ್ಸ್ ನೋಡ್ಬೋದು ಯಾವ ಥರ ಆಗಿತ್ತು ಅಂತ. ಚೆನ್ನಾಗಿದೆ ಈ ಥರ ಮ್ಯೂಸಿಯಮಲ್ಲಿ ಪ್ರೊಜೆಕ್ಷನ್ಸ್ ಎಲ್ಲ ಇಟ್ಟಿರೋದ್ರಿಂದ ಸ್ವಲ್ಪ ಅರ್ಥ ಆಗತ್ತೆ. ಇಲ್ಲಾಂದರೆ ಕೆಲವೊಂದು ಸತಿ ಏನಾಗತ್ತೆ ಅಂದರೆ ಕೆಲವೊಬ್ರಿಗೆ ಲ್ಯಾಂಗ್ವೇಜ್ ಬರಲ್ಲ, ಅಂದರೆ ಅವ್ರಿಗೇನೂ ಅರ್ಥ ಆಗಲ್ಲ ಬಂದರೂ ಕೂಡ. ಇಲ್ಲಿ ಯಾವ ಥರ ಕನ್ಸ್ಟ್ರಕ್ಷನ್ ಆಫ್ ಒಸಾಕಾ ಕ್ಯಾಸಲ್ ಆಗಿದೆ, ರೀಬಿಲ್ಡಿಂಗ್ ಹೆಂಗೆ ಮಾಡಿದ್ದಾರೆ, ಇದೆಲ್ಲ ಪ್ರೊಜೆಕ್ಷನ್ಸಲ್ಲಿ ನೋಡಿದ್ವಿ ನಾವು. ಹಾಗೆ ಸ್ವಲ್ಪ ಓದಿದೆ ಮೇಲಿರೋದೆಲ್ಲ. ಇಲ್ಲಿ ಮೇಲ್ಗಡೆ ನೋಡಿ ಅಬ್ಸರ್ವೇಷನ್ ಡೆಕ್ ಇತ್ತು ಇಲ್ಲೂ ಕೂಡ, ಮೇಲ್ಗಡೆಯಿಂದ ಯಾವ ಥರ ಕಾಣಿಸುತ್ತೆ ಅಂತ. ಇಲ್ಲಿ ಫಿಶ್ ಟೇಲ್ ಕಾಣಿಸ್ತಾ ಇದೆಯಲ್ಲ, ಒಂಥರ ಡೈವ್ ಮಾಡ್ತಿರುವಂಥ ಸ್ಟ್ರಕ್ಚರ್ ಇರೋದು. ಇದು ಶಚಿ ಹೋಕೋ ಅಂತ ಕರೀತಾರೆ. ಇದರ ಪೋಸ್ ನೋಡಿ ಯಾವ ಥರ ಇದೆ ಅಂತ, ಟೇಲ್ ಆರ್ಚ್ಡ್ ಮಾಡಿರೋದು ಅಪ್ವರ್ಡ್. ಇದ್ರ ಮೀನಿಂಗ್ ಬಂದ್ಬಿಟ್ಟು ಪ್ರೊಟೆಕ್ಷನ್ ಫ್ರಮ್ ಫೈರ್. ಓಲ್ಡ್ ಜಪಾನಲ್ಲಿ ಯಾವಾಗಲೂ ಒಂದು ಏನು ಭಯ ಇರೋದು ಬೆಂಕಿ ಬಗ್ಗೆ, ಆ ಡೇಂಜರ್ ಬಗ್ಗೆ ಓಲ್ಡ್ ಜಪಾನಲ್ಲಿ ಇದೊಂದು ಫ್ರೀಕ್ವೆಂಟ್ ಕಾಸ್ ಆಗಿತ್ತು. ಸೊ ಈ ಶಚಿ ಹೋಕೋ ಏನಿದೆ ಇದು ಮಳೆಯನ್ನು ತರುವಂತಹ ಶಕ್ತಿ ಇರುವಂತಹ ಪ್ರಾಣಿ ಅನ್ನೋ ನಂಬಿಕೆ ಇತ್ತು ಇದು ಈ ಸ್ಟ್ರಕ್ಚರು. ಸೊ ಇದೆಲ್ಲ ಬಿಲ್ಡಿಂಗ್ಸ್ ಮೇಲೆಲ್ಲ ಹಾಕೋರು ರಾಜರು ಪ್ಯಾಲೇಸ್ ಮೇಲೆಲ್ಲ.
ಆಯ್ಕ ಬೇಕಾರೆ ಒಟ್ಟು ಆಯ್ಕೊಳ್ಳಿ ಹಂಗಾರೆ ಒಂದೇ ಸಲ.
ಆ್ಯಂಡ್ ಇದು ಕು ಇವನ್ ಸಿಂಬಲ್ ಆಫ್ ಪವರ್ ಅಂತಲೂ ಕೂಡ ನೋಡ್ಬೋದಿತ್ತು. ಸಿಂಬಲ್ ಆಫ್ ಪವರ್ ಮತ್ತು ಸ್ಟೇಟಸ್. ಎಷ್ಟು ದೊಡ್ಡ ಶಚಿ ಹೋಕೋ ಇರುತ್ತೋ ಅಷ್ಟು ದೊಡ್ಡ ಏನು ರಾಜ ಅಂತ ಹೇಳ್ಬೋದು, ಅಷ್ಟು ವೆಲ್ತ್ ಇದೆ ಅಂತಲೂ ಹೇಳ್ಬೋದು ಆ ರಾಜಂಗೆ.
Samurai sword. Five hundred. Samurai style. Samurai sword.
ನಾವಿಬ್ಬರು ಕೂಡ ಸಮುರಾಯ್ ಕಾಸ್ಟ್ಯೂಮೇ ಹಾಕಿದ್ವಿ. ಒಬ್ಬರಿಗೆ ಇಲ್ಲಿ ಫೈವ್ ಹಂಡ್ರೆಡ್ ಯೆನ್ ಇದಕ್ಕೆ. ಆ್ಯಂಡ್ ಒನ್ ಫೋಟೋ ಚಿಕ್ಕದು ಫೋಟೋ ಫ್ರೀ ಕೊಡ್ತಾರೆ ಅಂತ ಅಂದರು. ದೊಡ್ಡ ಕಾರ್ಡ್ ಬೇಕು ಅಂದರೆ ಮತ್ತೆ ಒನ್ ತೌಸಂಡ್ ಟೂ ಹಂಡ್ರೆಡ್ ಯೆನ್ನನ್ನು ಮತ್ತೆ ನಾವು ಕೊಡಬೇಕು, ಆ ಥರ ಇತ್ತು. ಆ್ಯಂಡ್ ನಾವಿಲ್ಲಿ ಇದು ಹಾಕ್ಕೊಂಡು ಚೆನ್ನಾಗಿ ಹೆವಿ ಇತ್ತು ತಲೆ ಮೇಲೆ ಹಾಕ್ಕೊಂಡಿದ್ದು ನಂದು. ಆರುಷಿದು ಬೇರೆ ಥರ ಇತ್ತು ಸ್ವಲ್ಪ.
ವಿಶ್ ಗ್ರಾಂಟ್ ಆಗ್ತಿತ್ತು ಅಂತ ತಿನ್ನಾಗಿರೋ ಬದುಕಿದ್ದು. ತಾಯಿ ಹತ್ರ ಕೇಳೋದು ಹೆಂಗ್ ಸಿಕ್ತು, ಹಿಂಗಿದ್ದು.
ನೆಕ್ಸ್ಟ್ ಹೋಗೋದಕ್ಕೆ ಕೇಳೋಕ.
ಅಲ್ಲಿ ಕೆಫೆ ರೆಸ್ಟೋರೆಂಟ್ ಇದೆ ಅಂತ ತಗೋತ್ರ.
ಹರ್ಷ, ಆನಿಮೆ ಇದ್ದು ನೋಡಿ ಎಲ್ಲ ವಿಂಡೋಕ್ಕೆ, ಆನಿಮೆ ಪಿಕ್ಚರ್ಸ್.
ದೇವ್ರು ನೋಡಿ, ಬೆಕ್ಕಿದ್ದು ಬೆಕ್ಕು.
Good luck. ಆಚೆ ಬದಿಗೆ ತಿರ್ಕೊಂಡಿದ್ದದು. ನೋ ಗುಡ್ ಲಕ್ ಅಷ್ಟೇ.
ಬಪ್ಪರಿಗೆ ಅದು ಬಪ್ಪರಿಗೆಲ್ಲ, ಶಾಪರಿಗೆ.
ಹತ್ತು ಗುಡ್ ಲಕ್ ಇದ್ದೇನೋ. ಹಾ. ಮನೇಲಿ ಒಂಬತ್ತು ಗುಡ್ ಲಕ್ ಇತ್ತು. ಹತ್ತು. ಹಾ.
ಮನುಷ್ಯರು ಅಲ್ಲೋಡಿ, ಮನುಷ್ಯರು
ಓಹೋ, ನಿಂಜಾ ನಿಂಜಾ ಶಾಪ್ ನೋಡ್ ನೋಡ್ಕೊಪ್ಪ. ಸಮುರೈ ಗೂಡ್ ಸ್ಪೆಷಾಲಿಟಿ ನಿಂಜಾಸ್.
ಎಲ್ಲರಿಗೂ ತುಂಬ ಹಸಿವೆ ಆಗಿಬಿಟ್ಟಿತ್ತು. ಬೆಳಗ್ಗೆಯಿಂದ ಏನೂ ತಿಂದಿರಲಿಲ್ಲ, ಬರೀ ಜ್ಯೂಸ್ ಅದು ಇದು ಕುಡಿತಾ ಇದ್ದಿದ್ದು. ಅದಕ್ಕೆ ನಾನಿನ್ನು ಏನು ಬೇಡ ಈಗ ಅಂತ ಹೇಳಿದ್ದಕ್ಕೆ ಆರುಷಿ ಹೇಳ್ತಾ ಇದ್ಲು, ನೀನೇನು ಗಾಳಿನೇ ತಿಂದ್ಕೊಂಡಿರ್ತೀಯ, ಕೇಳಬೇಕು ಆಯಿ ಹತ್ರ ಅಂತೆಲ್ಲ ಹೇಳಿ ಮಾತಾಡ್ತಾ ಕೂತ್ಕೊಂಡು ನಗ್ತಾ ಇದ್ಲು.
ನಮಗೇನಾದರೂ ರೆಸ್ಟೋರೆಂಟಲ್ಲಿ ವೆಜಿಟೇರಿಯನ್ ಫುಡ್ ಸಿಗುತ್ತೇನೋ ಅಂತ ನೋಡೋಕ್ಕೆ ಹೋದ್ವಿ, ಏನೂ ಸಿಕ್ಕಿಲ್ಲ. ಹಾಗೆ ವಾಪಸ್ ಬಂದ್ವಿ.
ಹಾಗೆ ಒಳಗಡೆ ಎಲ್ಲ ಓಡಾಡ್ಕೊಂಡು ಬಂದ್ವಿ. ಅಲ್ಲೂ ನಮಗೆ ವೆಜ್ ಏನೂ ಸಿಕ್ಕಿಲ್ಲ, ಸುಮ್ಮನೆ ಎಲ್ಲ ನೋಡ್ಕೊಂಡು ಬಂದ್ವಿ. ಹಾಗೆ ಆ ಶಾಪಲ್ಲಿ ಲೇಸು ಕುರ್ಕುರೆ ಥರ ಏನೋ ಇತ್ತು, ಅದನ್ನ ತಗೋಬೇಕು ಅಂತ ಹೋದರು. ಅಲ್ಲಿ ಐದು ಗಂಟೆಗೆ ಕ್ಲೋಸ್ ಅಂತೆ, ಕ್ಲೋಸ್ ಮಾಡಿಬಿಟ್ರು ಅವರು.
ಇಲ್ಲಿ ಎಲ್ಲ ಕಡೆಯೂ ಹೆಚ್ಚಾಗಿ ಲೇಕ್ ನೋಡೋದಕ್ಕೆ ಸಿಗತ್ತೆ. ನೀರಂತೂ ತುಂಬ ಚೆನ್ನಾಗಿದೆ ಅಂತ ಅನಿಸುತ್ತೆ. ಎಲ್ಲ ಕಡೆಯೂ ಅಲ್ಲಲ್ಲಿ ಲೇಕ್ಗಳಿರುತ್ತೆ. ಇಲ್ಲೂ ಕೂಡ ನೋಡಿ ಲೇಕ್ ಇದೆ, ಈ ಸೈಡಲ್ಲೂ ಇದೆ, ಆ ಸೈಡಲ್ಲೂ ಇದೆ, ಎರಡೂ ಸೈಡಲ್ಲೂ. ಇಲ್ಲಿ ಕುದುರೆ ನೋಡಿ ಉಲ್ಟಾ ನಿಂತಿದ್ದು ನೋಡಿ. ನಾವು ಹಿಂದ್ಗಡೆಯಿಂದ ಇದು ಯಾವ ಪ್ರಾಣಿ ಅಂತ ನೋಡ್ತಾನೆ ಇದ್ದೀವಿ, ಏನು ಸ್ಟ್ಯಾಚ್ಯೂ ಇರ್ಬೋದು ಅಂತೇಳಿ ಗೊತ್ತೇ ಆಗಿಲ್ಲ. ಹೋಗುವಾಗ ಖುಷಿದು ಏನು ಏನು ಅಂತ ಕೇಳಿದ್ರು ನನಗೂ ಕೂಡ ಗೊತ್ತಾಗಿಲ್ಲ. ಆ ಕಡೆ ಮುಖ ನೋಡಿದೆ ಇದು ಕುದುರೆ ನಿಂತಿರೋದು. ಈಗ ನಾವು ಶಾಪಿಂಗ್ ಮಾಡೋದಕ್ಕೆ ಅಂತ ಬಂದ್ವಿ. ನಾವಿವಾಗ ದೊತ್ತಂಬರಿಗೆ ಬಂದ್ವಿ. ಇಲ್ಲಿ ಶಾಪಿಂಗ್ ಮಾಡೋದಕ್ಕೆಲ್ಲ ತುಂಬ ಚೆನ್ನಾಗಿದೆ ನೋಡಿ. ಎಲ್ಲ ರೀತಿಯ ಬ್ರ್ಯಾಂಡೆಡ್ ಐಟಮ್ಗಳೆಲ್ಲ ಸಿಗತ್ತೆ ಇಲ್ಲಿ. ದೊಡ್ಡ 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 ಶಾಪ್ಗಳಿದೆ. ಬಟ್ಟೆ ಇವೆಲ್ಲ ತುಂಬಾ ಚೆನ್ನಾಗಿ ಸಿಗತ್ತೆ. ಹಸ್ಬೆಂಡ್ಗೆ ಒಂದು ಕೋಟ್ ತಗೋಬೇಕು ಅಂತ ಇತ್ತು ಅವ್ರಿಗೆ, ಅದನ್ನ ತಗೊಳ್ಳೋದಕ್ಕೆ ಅಂತೇಳಿ ನೋಡ್ತಾ ಇದ್ದೀವಿ ಇಲ್ಲಿ. ಹಾಗೆ ಜಪಾನಿಗೆ ಬಂದಿರೋ ಮೆಮೊರಿಗೆ ಏನಾದ್ರು ತಗೋಬೇಕು, ಮಕ್ಕಳು ಕೂಡ ಕೋಟೆಲ್ಲ ತಗೋಬೇಕು ಅಂತ ಹೇಳ್ತಾಯಿದ್ರು. ಇಲ್ಲಿ ಜಾಕೆಟು ಆ ಥರನೇ ಚೆನ್ನಾಗಿ ಸಿಗೋದು. ಬಟ್ಟೆ ಎಲ್ಲನೂ ಚೆನ್ನಾಗೇ ಸಿಗತ್ತೆ, ಆದರೆ ಜಾಕೆಟೆಲ್ಲ ತುಂಬ ಚೆನ್ನಾಗಿರುತ್ತೆ. ಯಾಕೆಂದರೆ ಇಲ್ಲಿ ಎಲ್ಲ ಚಳಿ ವೆದರ್ ಇರೋದ್ರಿಂದ ನಮ್ಮ ಕಡೆಗಿಂತ ಇಲ್ಲಿ ತುಂಬಾ ಚೆನ್ನಾಗಿ ಸಿಗತ್ತೆ. ಅದನ್ನೇ ತಗೊಳ್ಳೋಣ ಅಂತೇಳಿ ಥಿಂಕ್ ಮಾಡಿದ್ವಿ. ಬಟ್ಟೆ ಎಲ್ಲ ಆದರೆ ಜಾಸ್ತಿ ದಿವಸ ಇರಲ್ಲ, ಅದೇಗಾದರೂ ಅಲ್ಲೂ ಸಿಗತ್ತೆ, ಈ ಥರದ್ದೇ ತಗೊಳ್ಳೋಣ ಅಂತ ಮಾತಾಡ್ಕೊಂಡಿದ್ದಾಯಿತು. ಹಸ್ಬೆಂಡ್ ಒಂದು ಜಾಕೆಟ್ ತಗೊಂಡ್ರು. ಅವರಿಗೆ ಟೋಕಿಯೋದಲ್ಲೇ ಇದು ತುಂಬ ಇಷ್ಟ ಆಗಿತ್ತು, ಆದರೆ ಅಲ್ಲಿ ತೊಗೊಂಡಿರಲಿಲ್ಲ. ಮತ್ತು ಇಲ್ಲಿ ಬಂದ ಮೇಲೆ ಅದನ್ನ ತೊಗೊಂಡೇ ಬಿಡೋಣ ಅಂತೇಳಿ ಫೈನಲಿ ತೊಗೊಂಡಿದ್ದಾಯಿತು. ಆಮೇಲೆ ಚಾಕ್ಲೇಟ್ಸ್ ಏನಾದರೂ ತೊಗೊಳ್ಳೋಣ ಅಂತ ಬಂದ್ವಿ. ಇಲ್ಲೆಲ್ಲ ಎಗ್ ಹಾಕಿದ್ದೇ ಇತ್ತು. ಕಿಟ್ಕ್ಯಾಟ್ ತೊಗೋಬೇಕು ಅಂತ ಮಕ್ಕಳಿಗಿತ್ತು. ಕಿಟ್ಕ್ಯಾಟಲ್ಲಿ ತುಂಬ ಥರ ಇತ್ತು ಮಾತ್ರ, ಆದರೆ ಎಲ್ಲದರಲ್ಲೂ ಎಗ್ ಹಾಕಿದ್ದೇ ಆಗಿದ್ದರಿಂದ ನಮಗೆ ತೊಗೊಳಕ್ಕಾಗಿಲ್ಲ. ಇಲ್ಲಿ ನೋಡಿ ಎಷ್ಟು ಥರ ಕಿಟ್ಕ್ಯಾಟ್ ಇದೆ ಅಂತೇಳಿ, ಡಿಫ್ರೆಂಟ್ ಡಿಫ್ರೆಂಟ್ ಟೈಪ್ ಕಿಟ್ಕ್ಯಾಟ್ ಇದೆ ಮಾತ್ರ. ಎಗ್ ತಿನ್ನುವರಿಗಾಗಿದ್ದರೆ ಇಲ್ಲಿ ಎಷ್ಟೊಂದು ಆಪ್ಷನ್ಸ್ ಇದೆ. ಹಾಗೆ ನಮಗಿಲ್ಲೇನು ತೊಗೊಳಕ್ಕಾಗಿಲ್ಲ. ಒಂದು ರೌಂಡೆಲ್ಲ ಓಡಾಡಿಬಿಟ್ಟು ಹಾಗೆ ಇಲ್ಲಿಂದ ನಾವು ಹೊರಟ್ವಿ. ವೆಜ್ ರೆಸ್ಟೋರೆಂಟ್ ಇದೆ ಇಲ್ಲೇ ಹತ್ತಿರದಲ್ಲಿ, ಅಲ್ಲಿಗೆ ಹೋಗೋಣ ಅಂತೇಳಿ ಮಾತಾಡಿಕೊಂಡು ಹೋಗಿದ್ದಾಯಿತು. ನೋಡಿ ನಿಮಗೆ ತೋರಿಸೋಣ ಅಂತೇಳಿ ಇಲ್ಲೊಂದು ವಿಡಿಯೋ ಮಾಡಿದೆ, ಎಷ್ಟು ಥರ ಕಿಟ್ಕ್ಯಾಟ್ ಇದೆ ಅಂತೇಳಿ.
ಮಕ್ಕಳಿಗೆ ಚಾಕ್ಲೇಟ್ಸ್ ಕಂಡಾಗ ತಿನ್ನಬೇಕು ತಿನ್ನಬೇಕು ಅಂತ ಆಸೆ ಆಗಿಬಿಟ್ಟು ಎಲ್ಲ ಹುಡುಕ್ತಾಯಿದ್ರು. ಹಾಗೆ ಮಕ್ಕಳಿಗೆ ಏನಾದರೂ ತಗೋಣ ಅಂತೇಳಿ ಬಂದಿದ್ದಾಯಿತು. ಅವ್ರಿಗೂ ಜಾಕೆಟೇ ಇಷ್ಟ ಆಯಿತು ಇಬ್ಬರಿಗೂ. ಅವರು ಕೂಡ ಇಬ್ಬರು ಜಾಕೆಟ್ ತೊಗೊಂಡ್ರು. ನಾನೇನು ತೊಗೋಬೇಕು ಅಂತ ನೋಡ್ತಾ ಇದ್ದೆ. ಹಸ್ಬೆಂಡ್ ಬ್ಯಾಗ್ ಕೊಡಿಸ್ತೀನಿ ಅಂತ ಹೇಳಿದರು. ನನ್ನ ಹತ್ರ ತುಂಬ ಬ್ಯಾಗ್ಗಳಿದೆ, ಬೇಡ ಅಂತೇಳಿ ನಾನು ಅದನ್ನ ತೊಗೊಂಡಿಲ್ಲ. ನಿನ್ನೆ ಒಂದು ಕಡೆ ಒಂದು ಬ್ಯಾಗ್ ನೋಡಿದ್ದೆ, ಅದು ತುಂಬ ಇಷ್ಟ ಆಗಿತ್ತು. ಆ ಥರದ್ದೇನಾದರೂ ಸಿಕ್ಕರೆ ತೊಗೋಣ ಅಂತ ನೋಡ್ತಾ ಇದ್ದೆ. ನನಗಿಲ್ಲಿ ಯಾವುದು ಇಷ್ಟ ಆಗಿಲ್ಲ, ಅದಕ್ಕೆ ಸುಮ್ಮನೆ ಬಂದಿದ್ದಾಯಿತು.
ಇವೆಲ್ಲ ಹೆಂಗ್ ಸುಮ್ ಸುಮ್ಮನೆ ಹಾಡ್ತಿರ್ತಲ್ಲಪ್ಪ ಫ್ರೀಯಾಗಿ.
ಹಾಗೆ ಇಲ್ಲಿ ಒಂದು ಲೇಕ್ ಹತ್ರ ಹೋಗೋಣ ಅಂತೇಳಿ ಬಂದ್ವಿ. ತುಂಬ ಜನ ಸೇರಿದ್ರು ಇಲ್ಲಿ, ತುಂಬ ಚೆನ್ನಾಗಿತ್ತು. ಹಾಗೆ ಇಲ್ಲಿ ಬೋಟಿಂಗ್ ಎಲ್ಲ ನಡೀತಾ ಇತ್ತು,
ಅಲ್ಲಿ ಕೆಳಗೆ ಹೋದ್ರೆ ಅಲ್ಲಿ ಕೆಳಗೆ ಹೋದ್ರೆ ಅಲ್ಲಿ ಫೋಟೋ ಎಲ್ಲ ತೋರ್ಸಕ್ ಹೋಗ್ಲಕ್ಕ ಹಿಂಗೆ ಓಪನ್.
ನೋಡೋಣ ಅಂತ ಬಂದಿದ್ದಾಯಿತು.
ಹಾ ಬಾ.
ಕ್ರೂಸ್ ಹತ್ರ ಬಂದ್ವಿ ನೋಡಿ, ಇಲ್ಲೆಲ್ಲ ಕ್ರೂಸಲ್ಲಿ ಹೋಗ್ತಾ ಇದ್ದಾರೆ, ಮ್ಯೂಸಿಕ್ ಎಲ್ಲ ಹಾಕೊಂಡ್ಬಿಟ್ಟು. ಒಂದು ಸ್ವಲ್ಪ ಹೊತ್ತು ಇಲ್ಲಿ ನಿಂತ್ಕೊಂಡು ನೋಡಿದ್ವಿ. ನಾವು ಬೋಟಿಂಗಿಗೆ ಹೋಗಬೇಕು ಅಂತ ಅಂದ್ಕೊಂಡಿಲ್ಲ, ಯಾಕೆಂದರೆ ನಮಗೆ ಅದೇನು ಹೊಸದಲ್ಲ. ನಮ್ಮ ಊರಲ್ಲೆಲ್ಲ ನದಿ ಹತ್ರನೇ ಇರೋದ್ರಿಂದ, ಸಮುದ್ರ ನದಿ ಎಲ್ಲ ಹತ್ರ ಇರೋದ್ರಿಂದ ಇದೇನಂತ ವಿಶೇಷ ಅಲ್ಲ ನಮಗೆ ಅಂತ ಬಿಟ್ಟು ಬೇಡ ಅಂತ ಹೇಳಿದ್ವಿ. ಮಕ್ಕಳು ಕೂಡ ಬೇಡ ಅಂತಂದರು. ಹಾಗೆ ಒಂದು ಸ್ವಲ್ಪ ಹೊತ್ತು ಇಲ್ಲಿ ನಿಂತು ನೋಡಿ ಫೋಟೋ ಎಲ್ಲ ತೆಕ್ಕೊಂಡ್ಬಿಟ್ಟು ಎಂಜಾಯ್ ಮಾಡಿಬಿಟ್ಟು ಇಲ್ಲಿಂದ ನಾವು ಹೊರಟ್ವಿ. ಎಷ್ಟೊಂದು ಜನ ಸೇರಿದ್ರು ಮಾತ್ರ.
ನಂಗೆ ಛತ್ರಿ ತಂದ ದಿವ್ಸ ಮಳೆ ಬರ್ತಿಲ್ಲ, ತರಗಿದ್ದಾಗ ಮಳೆ ಬರ್ತದೆ.
ಆವತ್ತು ನಾವು ವೆದರ್ ರಿಪೋರ್ಟ್ ನೋಡಿದ್ವಿ, ಆವತ್ತು ಛತ್ರಿ ತಂತ ದಿವಸ ಮಳೆ ಬತ್ತೊಳಿತ್ತು.
ನಿನ್ನೆನೆ
ಆವತ್ತು ತಗೋ ಬಂದ್ರೆ ಮಳೆನೇ ಬಂದಿದ್ದಿಲ್ಲ.
ಈಗ ಮಳೆಗಾಲದಲ್ಲಿ ಹ್ಯಾಂಗ್ ನಡ್ಕೊಂಡು ಹೋಗ್ತದೆ?
ಇವತ್ತು
ಇದಕ್ಕೆ ಓಪನ್.
ಇಲ್ಲಿ ಛತ್ರಿ ಎಲ್ಲ ನೋಡು, ಒಂಥರ ಪ್ಲಾಸ್ಟಿಕ್ ಕೊಟ್ಟಂಗೆ ಇರ್ತು ನೋಡ, ಪ್ಲಾಸ್ಟಿಕ್ ಕೊಟ್ಟೆ ತರ ಇರ್ತು.
ಇವತ್ತು ಮಳೆ ಬಿದ್ದರೆ
ಡ್ರೆಸ್ ಎಲ್ಲ ಚಲೋ ಐತೆ.
ಇದು ನೋಡಕ್ ಕಂಡಷ್ಟು ಚೆನ್ನಾಗಿ ಕಾಣುತ್ತಲ್ಲ ಖುಷಿ. ಅಲ್ಲಿ ಇಂಡಿಯನ್ ಫ್ಲಾಗ್ ಇದೆ,
ಅದೇ ಶಮಾಲ್ ಬರ್ಕೊಂಡಿದ್ದು ನೋಡು.
ಬೇಗ ಬನ್ನಿ ಇಲ್ಲಿ ದಾಟ್ ಹೋಗಿ.
ಬಾವುಟ ಕಾಣಿಸ್ತಾ ಇದೆ.
ಶಮಾಲ್ ಬರ್ಕೊಂಡಿದ್ದು.
ಅವು ಗೊತ್ತಪ್ಪಳ ಕೇಳ ಇಂಡಿಯಾದ ಬಾವುಟ ಹಾಕೊಂಡಕ್ಕೆ.
ಹೆಸರು ಕೆಳಗಿದ್ದಲ್ಲ, ಕಾಣಿಸ್ತಿಲ್ಲ, ಕೊಬ್ಬರಿ ನಿಂತ್ಕೊಂಡಿಲ್ಲ.
ಹೌದು, ಇಂಡಿಯಾದಲ್ಲಿ ನೋಡೋರ್ ಕೊಳೆ ಗೊತ್ತಾ ಗಾಳಿ.
ಅದು ಬೇರೆ ರೆಂಟ್ ಪಕ್ಕಕ್ಕೆ ಕಟ್ಟೋದೆಲ್ಲ ಇರ್ತಲ್ಲ, ಸಣ್ಣ ಜಾಗ ಮಾಡಿ. ಅದಕ್ಕೆ ಇಂಡಿಯನ್ ಬಾವುಟ ಹಾಕಿದ್ದು.
ಇದು ಪ್ಯೂರ್ ವೆಜ್.
ಪ್ಯೂರ್ ವೆಜಿಟೇರಿಯನ್.
ಅಮ್ಮ, ಇಲ್ಲಿ ಯಾರು ಮುಖ ಹಾಕಿಲ್ಲಿ ನೋಡು.
ಟೋಕಿಯೋದಲ್ಲಿ ಪ್ಯೂರ್ ವೆಜಿಟೇರಿಯನ್ ಸಿಗ್ತದ.
ಅಲ್ಲಿ ವೆಜಿಟೇಬಲ್ ಡಿಶಸ್ ನೋಡಿ ನಂಗೆ ಎಷ್ಟು ಖುಷಿ ಆಯ್ತು ಗೊತ್ತಿದ್ದ.
ಈ ವೆಜಿಟೇರಿಯನ್ ಹೋಟೆಲ್ ನೋಡೋ ಎಷ್ಟು ಖುಷಿ ಆಯ್ತು.
ಅದೇ ಸಣ್ಣಕ್ಕಿದ್ರು ಸ್ವಲ್ಪ ಬೇಜಾರಾಯ್ತು.
ಸಣ್ಣ ದೊಡ್ಡ ಅಂತ ಕೆಲವು
ಬಾಜಾರ್ ಗೀಜಾರ್ ಎಂತದೋ ಇದಿಲ್ಲ ನಂಗೆ.
ಮತ್ತೆ
ಗೊತ್ತಿಲ್ಲ ಇದು ಯಾವ ಏರಿಯಾ?
ಇದು
ಇದ್ರ ನೋಡಿ ಮೊಬೈಲ್
ಮೊಬೈಲ್.
ಇದು ಒಸಾಕದಲ್ಲಿದ್ದು.
ಏರಿಯಾ ಹೆಸರು. ಹ್ಞೂ
ದೊತ್ತನ್ ಬರಿ ಹತ್ರ ಇದ್ದು.
ದೊತಾನ್ಬರಿ ಹತ್ರನೇ ಇದ್ದು ಒಂದು eleven twelve minutes walk, straight road.
Eleven twelve minutes
ಆಮೇಲೆ ಅಲ್ಲಿ ಇಲ್ಲಿ ಒಂದು ಸ್ವಲ್ಪ ಹೋದ
straight road left.
ಆ್ಯಪಲ್ ಶೋರೂಮು ಇದೆಲ್ಲ ಹತ್ತಿರ.
ಕರಾಚನ್ ಎತ್ತೋಗಿಲ್ಲ.
ಅದು ವಿಡಿಯೋ ಮಾಡಿದ್ದೆ ನಾನು ಆ ಪ್ಲೇಸ್ ಆ ದಿನ.
ಸ್ವಲ್ಪ
ಇಲ್ಲಿಗೆ ಬಂದರೆ ನೋಡಿ, ಇಲ್ಲಿ ಪ್ಯೂರ್ ವೆಜ್ ಬೇಕಂತಂದರೆ ಇಲ್ಲಿಗೆ ಬಂದರೆ ಸಿಗತ್ತೆ.
ನಮ್ಮ ಇಂಡಿಯಾ ಫ್ಲಾಗ್.
ಶಮ
ಇಲ್ಲಿ ಇಂಡಿಯಾದ ಖಾರ.
ಇಲ್ಲಿ ಜಾಗ ಚಿಕ್ಕದಾಗಿತ್ತು, ಕೂತ್ಕೊಳ್ಳೋಕ್ಕೂ ಕಷ್ಟ. ಒಂದು ಗಂಟೆ ಕಾಲ ವೇಟ್ ಮಾಡಿದ್ದಾಯಿತು. ಆರುಷಿ ಮೊದಲು ನೋಡಿದಾಗೆ ಹೇಳ್ತಾ ಇದ್ವಿ ಇಲ್ಲಿ ಜಾಗ ಚಿಕ್ಕದು ಅಂತೇಳಿ. ಹಾಗೆ ಆಯಿತು, ಒಂದು ಗಂಟೆ ವೇಟ್ ಮಾಡಿ ಸ್ವಲ್ಪ ಬೇಜಾರಾಯಿತು. ಆದರೆ ಟೇಸ್ಟ್ ಮಾತ್ರ ತುಂಬಾ ಚೆನ್ನಾಗಿತ್ತು. ಒಂದು ತಾಸು ವೇಟ್ ಮಾಡಿದ್ಮೇಲೆ ಪ್ಲೇಟ್ ಬಂತು.
ನಮ್ದು ಇದು
ಅಲ್ಲ, ಅದು ಇವ್ರದ್ದು ಸ್ಟಿಕ್ಕಿ ರೈಸ್.
ಸಮೋಸ ಮತ್ತು ಎಂಥದ್ದು?
ಪಕೋಡ.
Soya chunks.
ಸ್ವಲ್ಪ ವೇಟ್ ಮಾಡಿದ್ರು ಟೇಸ್ಟ್ ಸಖತ್ತಾಗಿದೆ.
ನೋಡ್, ನಾನೇ ಹೇಳದ್ದು ನೋಡ್, ನಾ ಹೇಳದ್ದು ಎಲ್ಲ thank you ಹೇಳಿ.
ಹ್ಞೂ,
Thank you Arshi.
ಒಳ್ಳೆ ಟೇಸ್ಟ್ ಇದೆ ಮಾತ್ರ ಎಲ್ಲಾನು. ನಾವು ತಕೊಂಡು
ನೀವು ಹೇಳೋದು ನಿಮ್ಮ ಪಕ್ಕ ಕರ್ಕೊಂಡು ಹೋಗಿ.
ಹ್ಞೂ
ವೇಟ್ ಮಾಡಿದ್ರು ತಿನ್ನಂಗತ್ತು ಒಂಥರ.
ಹ್ಞೂ
ನಮ್ಮ ಸೆಟ್ ಇದೆ, ಅದಕ್ಕೆ ನಾ ಸೆಟ್ ತಗೊಂಡದ್ದು ರಾತ್ರಿ.
ಸಲಾಡು.
ಅಲ್ಲಿ ತಿನ್ಲಾಕ್ ತಿನ್ಕಲ್ಲ.
ಫೋರ್ಕ್ ಇದ್ದಪ್ಪ, ಫೋರ್ಕ್ ಫೋರ್ಕ್ ಕೊಟ್ಬಿಡು.
ಪನ್ನೀರು ಇದ್ದಪ್ಪ ಅಲ್ದ.
ಯಾಕಂದ್ರೆ ಹೇಳಿದ ये बस माँ बना दिया।
ಯಪ್ಪ, ಅದೆಷ್ಟೊತ್ತಕ್ಕಿದೆ.
ನಿಮ್ಮ ತಿಂದಂಗೆ ಇರಲಿಲ್ಲ.
ಅಕ್ಕ ಇಷ್ಟೊಳ ದೊಡ್ಡದು ನೋಡ್ರೆ ಹೆದರ್ಕತ್ತಿದ್ದು ನನಗೆ. ಬೋಟ್ ಸೈಜಲ್ಲಿ ಇತ್ತು.
I don't know how I'll complete it, but yeah.
ಅಕ್ಕ, I think this is wasted.
ಇದೊಂದು ಲಸ್ಸಿನೇ ತಕೋ.
Damn, bro. This is damn.
You shouldn't have ordered it.
ನಾವು ಎಲ್ಲರಿಗೂ
ಎಷ್ಟು ದೊಡ್ಡ
ನಂಗೆ ಮೂರು ಜನ ತಿಂಬಷ್ಟು ದೊಡ್ಡ
ಹ್ಮ್ ಬೆಸ್ಟ್ ಇದು.
ಸ್ವೀಟ್ ಇಲ್ಲ ಇದು.
ಇದು ನೋಡು, ಜಪಾನಿ ರೈಸ್, ಸ್ಟಿಕ್ಕಿ ರೈಸ್ ಬೇಕಾದ್ರೆ ಖುಷಿ ತಿನ್ನು.
ಅದು ತಿನ್ನೆ, ಇದು ತಿನ್ನು, ತಿಂತಿಲ್ಯಾ?
ಸ್ಟಿಕ್ಕಿ ರೈಸ್ ಬೇಕಾದ್ರೆ ಟೇಸ್ಟ್ ಮಾಡು.
ತಗೊಳ್ಳಿ.
ನಮ್ದು ಇವಾಗ ಊಟ ಮುಗೀತು. ಊಟ ಎಲ್ಲ ಚೆನ್ನಾಗಿತ್ತು. ಎಂಟು ಸಾವಿರದ ಐವತ್ತು ಎನ್ ಆಯಿತು ನಮ್ಮದು.
Four thousand eight hundred and thirty rupees.
Eight Indian ಇದರಲ್ಲಿ.
ಫೋರ್ ತೌಸಂಡ್ ಅಷ್ಟೇ?
ಅಷ್ಟೇ ಇರ್ತದೆ.
ಜಾಸ್ತಿ ಆಯ್ತಿಲ್ಲ.
ಮಳೆ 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 ಬರ್ತಾ ಇದ್ದು ಉಪ್ಪದ ಕಷ್ಟ. ಚಳಿ ಚಳಿ, ಒಳ್ಳೆ ಮಳೆ ಕೂಡ ಬರ್ತಾ ಇದೆ. ಗಡ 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 ಚಳಿ ಆಗ್ತಾ ಇದೆ. ಬಿಸಿ ಬಿಸಿ ಊಟ ಮಾಡ್ಕೊಂಡು ಬಂದು ಇವಾಗ ಚಳಿ ಚಳಿಯಲ್ಲಿ ಮಳೆಯಲ್ಲಿ ನಡೀತಾ ಇದೀವಿ. ಇಲ್ಲಿ ಟ್ಯಾಕ್ಸಿಯನ್ನು ಲೇಡೀಸ್ ಕೂಡ ಓಡಿಸ್ತಾರೆ ನೋಡಿ. ಏಜ್ ಆದವರೇ ಹೆಚ್ಚಾಗಿ ಇಲ್ಲಿ ಟ್ಯಾಕ್ಸಿ ಓಡಿಸುವವರು.